ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು Roopa. Welcome back to my channel. Shravana ಶುಕ್ರವಾರದ ಮೊದಲನೆಯ ವಾರ ಪೂಜೆ ಇದು. ಈ ಒಂದು ವ್ಲಾಗ್ನ ತುಂಬಾ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವರಮಹಾಲಕ್ಷ್ಮಿ ಪೂಜೆ ಇದ್ದಿದ್ದರಿಂದ ನನಗೆ ವಿಡಿಯೋನ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ. ಲೇಟಾದರೂ ಪರವಾಗಿಲ್ಲ ಅಂದು ಈ ಒಂದು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಬೆಳಗ್ಗೆ ಬೇಗನೆ ಎದ್ದಿದ್ದೆ. ಟೈಮ್ ನೋಡ್ಬೋದು, 5 ಗಂಟೆ ಆಗಿದೆ. ಎದ್ದ ತಕ್ಷಣ ನನ್ನ ಡೈಲಿ ರೋಟೀನ್ ಇದು ಬಿಸಿನೀರನ್ನ ಕುಡಿಯೋದು. ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದು ನನ್ನ ದಿನನ ಸ್ಟಾರ್ಟ್ ಮಾಡ್ತೀನಿ. ಫಸ್ಟ್ ನಾನು ಒಳಗಡೆ ಇರುವ ಎಲ್ಲ ಕಸನ ಗೂಡಿಸ್ಕೊಂಡು ಆನಂತರ ಹೊರಗಡೆ ಹೋಗಿ ಅಲ್ಲಿನೂ ಕಸ ಹೊಡೆದು ನೈಟ್ ಎಲ್ಲ ಕ್ಲೀನ್ ಮಾಡಿದ್ದೆ. ಆದರೂ ಇನ್ನೊಂದು ಸರಿ ಹೊಸ್ಲನ್ನ ತೊಳ್ಕೊಂಡು ಹೊಸ್ಲಿಗೆ ಕುಂಕುಮ ಎಲ್ಲ ಹಚ್ಚೋದು ಸ್ನಾನ ಆದಮೇಲೆ. ನೀವು ನೋಡ್ಬೋದು ಸೂರ್ಯ ಉದಯ ಆಗ್ತಾ ಇದೆ. ಆವಾಗ ತುಂಬಾ ಚೆನ್ನಾಗಿತ್ತು ಈ ಒಂದು ವ್ಯೂ. ಸೂರ್ಯ ಉದಯ ಆಗೋದು ನೋಡ್ತಾನೆ ನಿಂತ್ಬಿಟ್ರೆ ಲೇಟ್ ಆಗಿಬಿಡುತ್ತೆ ಪೂಜೆಗೆಂದು ಬೇಗ ಬೇಗ ಒಳಗಡೆ ಹೋಗಿ ಮನೇನ ಒರೆಸ್ಕೊಳ್ತಾ ಇದ್ದೀನಿ. ಶುಕ್ರವಾರ ಮಂಗಳವಾರ ಹಬ್ಬ ಇದ್ದಾಗ ಮತ್ತು ಅಮಾಸೆ ಹುಣ್ಣಿಮೆ ಇದ್ದಾಗ ನೀರಿಗೆ ಯಾವುದೇ ರೀತಿಯ ಕೆಮಿಕಲ್ ಏನು ಹಾಕೋದಿಲ್ಲ. ಅದಕ್ಕೆ ಕಲ್ಲುಪ್ಪನ್ನ ಹಾಕ್ಕೊಂಡು ಮನೇನ ಒರೆಸ್ಕೊಳ್ತೀನಿ. ಹಾಗೆ ಸ್ನಾನನೂ ಮುಗಿಸ್ಕೊಂಡು ಬಂದು ಇಲ್ಲಿ ಹೊಸ್ಲಿಗೆ ರಂಗೋಲಿ ಹಾಕೋದಾಗಲಿ ಕುಂಕುಮ ಅರಿಶಿನ ಹಚ್ಚೋದಾಗಲಿ ಮಾಡ್ತಾಯಿದ್ದೀನಿ. ನಮ್ಮ ಮನೆ ಮುಂದೆ ಬಾಗ್ಲ ಹತ್ರ ವೈಟ್ ಕಲರ್ ಟೈಲ್ಸ್ ಹಾಕಿದ್ದಾರೆ. ಅಲ್ಲಿ ರಂಗೋಲಿ ಹಾಕಿದರೆ ಅಷ್ಟು ಕಾಣೋದಿಲ್ಲ, ಹಾಗಾಗಿ ಚಿಕ್ಕದಾಗಿಯೇ ರಂಗೋಲಿನ ಹಾಕ್ಕೊಳ್ತೀನಿ. ಡೈಲಿ ಇಷ್ಟೇ, ಹಬ್ಬ ಇದ್ದಾಗಲಿ ಏನಾದರೂ ಇರಲಿ ಈ ರೀತಿಯೇ ಹಾಕ್ಕೊಳ್ಳೋದು. ಈ ಪೂಜೆ ಬಂದು ಶುಕ್ರವಾರದ ಸಂಪತ್ ಲಕ್ಷ್ಮೀ ಪೂಜೆ. ಇದನ್ನು 4 ವಾರನೂ ಕೂಡ ನಾನು ಮಾಡ್ಕೊಳ್ತೀನಿ. ಎರಡನೇ ವಾರ ವರಮಹಾಲಕ್ಷ್ಮಿ ಪೂಜೆನೂ ಮಾಡ್ಕೊಳ್ತೀನಿ. ಈ ರೀತಿ ಬೆಳಗ್ಗೆನೆ ಬೇಗನೆ ಎದ್ದು ಈ ರೀತಿ ಪೂಜೆ ಎಲ್ಲ ಮಾಡೋದು ಮನೆಗೊಂದು ಒಳ್ಳೆ ವೈಫ್ನೇ ಕ್ರಿಯೇಟ್ ಮಾಡಿರುತ್ತೆ. ಎಷ್ಟೊಂದು ಪಾಸಿಟಿವ್ ಆಗಿರ್ತೀವಿ ಅಂದರೆ ನಾವು ಡೇ ಫುಲ್ ನಾವು ಪಾಸಿಟಿವಾಗೇ ಇರ್ತೀವಿ. ನನಗಂತೂ ತುಂಬಾ ಇಷ್ಟ ಈ ಥರ ಪೂಜೆಗಳನ್ನೆಲ್ಲ ಮಾಡೋದು ಅಂದರೆ. ಶುಕ್ರವಾರ ಮಾತ್ರ ಧೂಪನ ಹಾಕ್ತೀನಿ. ಮನೆ ಎಲ್ಲ ಕಡೆಯೂ ಧೂಪನ ತೊಗೊಂಡೋಗೋದು. ನಮ್ಮ ಮನೆಯವರು ಹಾಗೆ ನನ್ನ ಮಕ್ಕಳು ಮಲಗಿದ್ರು. ನಾನು ಅವ್ರನ್ನೇ ನೆಬ್ಸೋದಕ್ಕೆ ಹೋಗೋದಿಲ್ಲ. ನಾನು ನನ್ನ ಪಾಡಿಗೆ ನನ್ನ ಪೂಜೆಗಳನ್ನೆಲ್ಲ ಮುಗಿಸ್ಕೊಂಡು ಟಿಫಿನ ರೆಡಿ ಮಾಡ್ಕೊಳ್ತಾ ಇರ್ತೀನಿ. ಹಾಗೆ ಅವರು ಕೂಡ ಸ್ನಾನನ ಮುಗಿಸ್ಕೊಂಡು ನಮಸ್ಕಾರನ ಮಾಡ್ಕೊಳ್ತಾರೆ.
ಲಕ್ಷ್ಮೀ ಪೂಜೆಗೆ ನೈವೇದ್ಯಕ್ಕಾಗಿ ಇಲ್ಲಿ ಕರಿಗಡುಬನ್ನು ಮಾಡ್ಕೊಳ್ತಾ ಇದ್ದೀನಿ. 1 ಕಪ್ನಷ್ಟು ಕಡಲೆಬೇಳೆನ ತಗೊಂಡಿದ್ದೀನಿ. ಅದಕ್ಕೆ ಒಂದು ಚರಿಗೆಯಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈ ಚರಿಗೆ ಆ ಗ್ಲಾಸಿಂದ ಒಂದು 3 ಗ್ಲಾಸಷ್ಟು ಆಗುತ್ತೆ. ಇಷ್ಟು ನೀರನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳೋಕೆ ಇಟ್ಕೊಂಡಿದ್ದೆ. ಹಾಗೆ ಅವರು ನಮ್ಮ ಮನೆಯವರೆಲ್ಲ ಎದ್ದು ಬಂದ್ರಲ್ವ, ಟಿಫಿನ್ ಮಾಡಬೇಕು ಅಂತ ಬೇಗನೆ ಆಗೋ ರೀತಿಯಲ್ಲಿ ಉಪ್ಪಿಟ್ಟನ್ನ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪಿಟ್ಟು ಜೊತೆ ತುಪ್ಪ ಹಾಗೆ ಶೇಂಗಾ ಚಟ್ನಿ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಕಾಮೆಂಟ್ ಮಾಡಿ. ನಮಗಂತೂ ತುಂಬಾ ಇಷ್ಟ. ಉಪ್ಪಿಟ್ಟು ಜೊತೆ ಕಡಲೆ ಪುಡಿ ಹಾಗೆ ತುಪ್ಪ ಇದ್ದರೆ ಸಾಕು. ಟಿಫಿನ ಮುಗಿಸ್ಕೊಂಡು ಇಲ್ಲಿ ನೈವೇದ್ಯಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅದರಲ್ಲಿರುವ ಎಕ್ಸ್ಟ್ರಾ ನೀರನ್ನು ತಕ್ಕೊಂಡಿದ್ದೀನಿ. ಅದನ್ನು ಕಟ್ ಸಾರು ಮಾಡ್ಕೊಳ್ತೀನಿ. 1 ಗ್ಲಾಸ್ ಕಡಲೆಬೇಳೆನ ತಗೊಂಡಿದ್ದೆ. ಹಾಗೆ ಅದಕ್ಕೆ 1 ಗ್ಲಾಸಷ್ಟೇ ಬೆಲ್ಲನೂ ತೊಗೊಂಡಿದ್ದೀನಿ. ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಈ ಬೆಲ್ಲನ ಕರಗಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ, ಇಷ್ಟ ಆಗಬೇಕಿದು. ಇವಾಗ ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗ್ಲಿಕ್ಕೆ ಬಿಟ್ಟು ಆ ನಂತರ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಬಿಸಿ ಇರುವಾಗಲೇ ಮಿಕ್ಸಿ ಮಾಡ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪನೂ ನೀರು ಸೇರಿಸಿದ ಹಾಗೆಯೇ ಮಿಕ್ಸಿ ಮಾಡಿಟ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇಷ್ಟು ಇದ್ದರೆ ಸಾಕಾಗುತ್ತೆ. ಬೆಲ್ಲದ ಆಣ ಇಲ್ಲದೇ ಯಾವ ರೀತಿಯಾಗಿ ಉಂಡೆನ ಮಾಡ್ಕೊಳ್ಳೋದು ಅಂತ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಅವತ್ತು ನಾನು ಉಂಡೆ ಕೂಡ ಮಾಡ್ಕೊಂಡಿದ್ದೆ, ಹಾಗೆ ಇದನ್ನು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. 2 ಕಪ್ಪು ಶೇಂಗಾ ಬೀಜಕ್ಕೆ 1.5 ಕಪ್ನಷ್ಟು ಬೆಲ್ಲನ ತೊಗೊಂಡಿದ್ದೀನಿ. ಆ ಜೊತೆಗೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ನೈಸಾಗಿ ಪೌಡರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಬೇಕಾದರೆ ಸ್ವಲ್ಪ ಬಿಸಿನೀರನ್ನು ಹಾಕ್ಕೊಂಡು ಉಂಡೆನ ಕಟ್ಕೊಳ್ಬೋದು. ನಾನು ಬಿಸಿನೀರು ಏನು ಹಾಕಿಲ್ಲ, ಹಾಗೇ ಕಟ್ತಾ ಇದ್ದೀನಿ. ಅಷ್ಟು ಚೆನ್ನಾಗಿ ಉಂಡೆ ಬರ್ತಾಯಿದೆ. ಬೆಲ್ಲ ನಮ್ಮದು ತುಂಬಾ ಚೆನ್ನಾಗಿತ್ತು, ಹಾಗಾಗಿ ಯಾವುದೇ ರೀತಿಯಾಗಿ ನೀರನ್ನು ಆ್ಯಡ್ ಮಾಡ್ಕೊಂಡಿಲ್ಲ, ಹಾಗೆಯೇ ಉಂಡೆಗಳನ್ನು ಕಟ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಎಷ್ಟು ಈಸಿಯಾಗಿ ಉಂಡೆಗಳನ್ನು ಮಾಡ್ಕೊಳ್ಬಹುದು ಅಂತ. ಯಾವುದೇ ರೀತಿಯ ಹಣ ಕಾಸೋದಾಗಲಿ ಹಣ ತೆಗೆಯೋದಾಗಲಿ ಏನಿಲ್ಲ, ಆರಾಮ್ಸೆಯಾಗೆ ಮಾಡ್ಕೊಂಡು ಬಿಡ್ಬೋದು. ಹಾಗೆ ಮೈದಾ ಹಿಟ್ಟನ್ನು ಕೂಡ ನಾದ್ಕೊಂಡು ಇಟ್ಕೊಂಡಿದ್ದೆ, ಅದು ಕೂಡ ನೆಂದಿತ್ತು. ಕರ್ಗಡುಬನ್ನು ಮಾಡ್ಕೊಳ್ತಾ ಇದ್ದೀನಿ. ಹಿಟ್ಟನ್ನು ಇನ್ನೊಮ್ಮೆ ಚೆನ್ನಾಗಿ ನಾದ್ಕೊಂಡು ಉರುಳಿಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಉರುಳಿಗಳನ್ನು ಒಂದೇ ರೀತಿಯಲ್ಲಿ ಮಾಡಿಕೊಂಡು ಇಟ್ಕೊಳ್ತಾ ಇದ್ದೀನಿ. ಇವಾಗ ಒಂದೊಂದನ್ನಾಗಿ ಲಟ್ಸ್ಕೊಂಡು ಎಲ್ಲ ಲಟ್ಸಿದಾದಮೇಲೆ ಕರ್ಗಡಬನ್ನ ಸ್ಟಫಿಂಗ್ ಮಾಡ್ಕೊಳ್ತೀನಿ. ಆ ನಂತರ ಕರ್ಕೊಂಡು ಬಿಡೋದು ಅಷ್ಟೇ.
ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಕರಿದ್ಕೊಳ್ಬೇಕು. ಇಷ್ಟು ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಕಟ್ಸರ್ ರೆಸಿಪಿನ ಏನು ಶೇರ್ ಮಾಡ್ಕೊಂಡಿಲ್ಲ, ಇನ್ನೊಂದು ಸಾರಿ ಈ ರೆಸಿಪಿನ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಬಿಸಿ ಬಿಸಿ ಕರ್ಗಡುಬಿಗೆ ತುಪ್ಪ ಹಾಕ್ಕೊಂಡು ತಿಂದರೆ ಸೂಪರಾಗೇ ಇರುತ್ತೆ ಟೇಸ್ಟು. ನನಗಂತೂ ತುಂಬಾ ಇಷ್ಟ. ನೋಡ್ತಾ ಇದ್ದೀರಲ್ವ, ನಮ್ಮ ಮೊದಲನೇ ಶುಕ್ರವಾರದ ಪೂಜೆ ಈ ರೀತಿಯಾಗಿತ್ತು. ಈ ರೀತಿಯಾಗಿ ಅಡುಗೆನೆಲ್ಲ ಮಾಡ್ಕೊಂಡಿದ್ದೆ. ಹಬ್ಬಕ್ಕೆ ಉಂಡೆಗಳನ್ನೆಲ್ಲ ಕಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸರ್ವ್ ಮಾಡಿದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಹಾಗೆ ಯೂಸ್ಫುಲ್ ಅನಿಸಿದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳನ್ನು ಮಾಡೋದಕ್ಕೆ ಸಪೋರ್ಟ್ ಮಾಡಿ. Thank you.